ವಿವೇಕ ಜ್ಯೋತಿ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಈ ವಿಡಿಯೋದಲ್ಲಿ ಶಾಲಾ ಸಂಸತ್ತು ರಚನೆ ಮತ್ತು ಚುನಾವಣೆಯ ಕುರಿತು ಒಂದು ಮಾದರಿಯನ್ನು ನೋಡೋಣ. ಪ್ರಜೆಗಳೇ ಪ್ರಭುಗಳಾಗುವ ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನು ಬಲಗೊಳಿಸುವ ನಿಟ್ಟಿನಲ್ಲಿ ಹಾಗೂ ಮಕ್ಕಳಲ್ಲಿ ನಾಯಕತ್ವ ಗುಣ ಬೆಳೆಸಲು ಶಾಲಾ ಕಾಲೇಜುಗಳಲ್ಲಿ ಶಾಲಾ ಸಂಸತ್ತು ರಚನೆ ಮಾಡುವುದು ಅವಶ್ಯಕ. ಭಾರತದ ಚುನಾವಣಾ ಆಯೋಗ ನಡೆಸುವ ಸಾರ್ವತ್ರಿಕ ಚುನಾವಣೆಗಳು ಹಾಗೂ ಮತದಾನದ ಎಲ್ಲ ವಿಧಾನಗಳನ್ನು ಅನುಸರಿಸುವ ಮೂಲಕ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಕಾಶೆನಟ್ಟಿಯಲ್ಲಿ ಶಾಲಾ ಸಂಸತ್ತನ್ನು ರಚನೆ ಮಾಡಲಾಯಿತು. ಈ ಶಾಲಾ ಸಂಸತ್ ರಚನೆಯು ಈ ಮುಂದಿನಂತಿದೆ. ಚುನಾವಣೆಯ ಮೊದಲ ಹಂತ ಚುನಾವಣೆಯ ಅಧಿಸೂಚನೆ ಹೊರಡಿಸುವುದು. ಶಾಲಾ ಸಂಸತ್ತು ಚುನಾವಣಾ ಮುಖ್ಯ ಆಯುಕ್ತರಾದ ಮುಖ್ಯೋಪಾಧ್ಯಾಯರಿಂದ ಚುನಾವಣಾ ಅಧಿಸೂಚನೆ ಪ್ರಕಟ. ಚುನಾವಣಾ ಅಧಿಸೂಚನೆ ಪ್ರಕಟ ದಿನಾಂಕ 29/6/2024 ಮುಂಜಾನೆ 9 ಗಂಟೆ. ಇಲ್ಲಿ ಅಧಿಸೂಚನೆ ಹೊರಡಿಸಿದ ದಿನದಿಂದ ನೀತಿ ಸಂಹಿತೆ ಜಾರಿಗೆ ಬರುವುದು. ನಾಮಪತ್ರ ಸಲ್ಲಿಕೆ ದಿನಾಂಕ 1/7/2024 ಮುಂಜಾನೆ 11 ಗಂಟೆಯಿಂದ ಮಧ್ಯಾಹ್ನ 12 ಗಂಟೆಯವರೆಗೆ. ಪತ್ರ ಹಿಂತೆಗೆದುಕೊಳ್ಳುವುದು ದಿನಾಂಕ 1/7/2024 ಮಧ್ಯಾಹ್ನ 2 ಗಂಟೆ 30 ನಿಮಿಷದಿಂದ 3 ಗಂಟೆ 30 ನಿಮಿಷ. ನಾಮಪತ್ರಗಳ ಪರಿಶೀಲನೆ ದಿನಾಂಕ 1/7/2024 ಮಧ್ಯಾಹ್ನ 3:30ರಿಂದ 4 ಗಂಟೆ. ಅಂತಿಮ ಅಭ್ಯರ್ಥಿಗಳ ಪಟ್ಟಿ ಪ್ರಕಟ 2/7/2024 ಸಮಯ 4 ಗಂಟೆಯಿಂದ 4:30 ಸಾಯಂಕಾಲ. ಅಭ್ಯರ್ಥಿಗಳ ಬಹಿರಂಗ ಪ್ರಚಾರ ದಿನಾಂಕ 3/7/2024 ಮುಂಜಾನೆ 10:30ರಿಂದ ಸಾಯಂಕಾಲ 5 ಗಂಟೆ 5 ನಿಮಿಷದವರೆಗೆ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಗಂಗಮ್ಮ ಬೋವಿ. ನಾನು 8ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಮ್ಮ ಶಾಲೆಯಲ್ಲಿ ನಡೆಯುತ್ತಿರುವ ಸಂಸತ್ತು ಚುನಾವಣೆಗೆ ನಾನು ಸ್ಪರ್ಧಿಸಿದ್ದೇನೆ ಹಾಗೂ ನಾನು ಚುನಾವಣೆಯಲ್ಲಿ ಆರಿಸಿ ಬಂದರೆ ಶಾಲೆಯ ಸ್ವಚ್ಛತೆಯನ್ನು ಕಾಪಾಡಿಕೊಳ್ಳುತ್ತೇನೆ, ಶಾಲಾ ಉಸ್ತುವಾರಿಯನ್ನು ನೋಡಿಕೊಳ್ಳುತ್ತೇನೆ. ನಿಮ್ಮ ಮತಗಳನ್ನು ನನಗೆ ನೀಡಬೇಕೆಂದು ವಿನಂತಿಸಿಕೊಳ್ಳುತ್ತೇನೆ.
ಎಲ್ಲರಿಗೂ ನಮಸ್ಕಾರಗಳು. ನನ್ನ ಹೆಸರು ಜಿಜಾಬಾಯಿ ಸುಭಾಷ್ ರತ್ನೋಜಿ. ನಮ್ಮ ಶಾಲೆಯಲ್ಲಿ ನಡೆಯುತ್ತಿರುವ 2024-25ನೇ ಸಾಲಿನ ಸಂಸತ್ ಚುನಾವಣೆಯಲ್ಲಿ ನಾನು ಅಭ್ಯರ್ಥಿಯಾಗಿ ಭಾಗವಹಿಸಿದ್ದು ನಮ್ಮ ಶಾಲೆಯ ಅಭಿವೃದ್ಧಿ ಮತ್ತು ಶಿಸ್ತನ್ನು ಕಾಪಾಡಿಕೊಳ್ಳುತ್ತೇನೆ. ಹೀಗಾಗಿ ಎಲ್ಲರೂ ನಿಮ್ಮ ಅಮೂಲ್ಯವಾದ ಮತವನ್ನು ನನಗೆ ಹಾಕಿ ಎಂದು ಕೇಳಿಕೊಳ್ಳುತ್ತಾ.
ನನ್ನ ಹೆಸರು ರಾಕೇಶ್ ರತ್ನೋಜಿ. ನಾನು 8ನೇ ತರಗತಿಯಲ್ಲಿ ಓದುತ್ತೇನೆ. ನಾನು Election ಗೆ ನಿಂತಿದ್ದೇನೆ. ನಿಮ್ಮ ಮತ ನನಗೆ ಹಾಕಿ.
ನಾಯಕ. ನಾನು ಚುನಾವಣೆಯಲ್ಲಿ ನಿಂತಿದ್ದೇನೆ. ನಿಮ್ಮ ಮತವನ್ನು ನಮಗೆ ಹಾಕಿ.
ಮತದಾನದ ದಿನಾಂಕ 4/7/2024, ಸಮಯ ಮುಂಜಾನೆ 11 ಗಂಟೆಯಿಂದ ಮಧ್ಯಾಹ್ನ 1 ಗಂಟೆಯವರೆಗೆ. ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಕಾಶನಟ್ಟಿ, ತಾಲೂಕು ಅಳ್ನಾವರ್, ಜಿಲ್ಲಾ ಧಾರವಾಡ. ಇಲ್ಲಿ ಇಂದು ಶಾಲಾ ಸಂಸತ್ಗೆ ಚುನಾವಣೆ ಮತದಾನ ನಡೆಯುತ್ತಿದ್ದು, ಮತದಾನಕ್ಕೆ ಏನೆಲ್ಲ ತಯಾರಿಯಾಗಿದೆ, ಏನೆಲ್ಲ ತಯಾರಿ ಮಾಡಿಕೊಂಡಿದ್ದಾರೆ ಅಂತ ನೋಡೋಣ ಬನ್ನಿ. ಈಗಾಗಲೇ ಅಭ್ಯರ್ಥಿಗಳು ಮತದಾನ ಕೇಂದ್ರದತ್ತ ಧಾವಿಸಿದ್ದಾರೆ. ಕೆಲವೇ ಕ್ಷಣಗಳಲ್ಲಿ ಮತದಾನ ಪ್ರಕ್ರಿಯೆ ಆರಂಭವಾಗಲಿದೆ. ಈಗಾಗಲೇ ಆರೋಗ್ಯ ಸಿಬ್ಬಂದಿ ಮತ್ತು ಪೊಲೀಸ್ ಸಿಬ್ಬಂದಿ ತಮ್ಮ ಕಾರ್ಯನಿರ್ವಹಿಸಲು ಸಿದ್ಧರಾಗಿದ್ದಾರೆ. ವಿದ್ಯುನ್ಮಾನ ಮತಯಂತ್ರಗಳ ಮೂಲಕ ಚುನಾವಣೆ ನಡೆಯಲಿದ್ದು, ಸಕಲ ಸಿದ್ಧತೆಯೊಂದಿಗೆ ಮತಗಟ್ಟೆ ಮತದಾನ ಪ್ರಕ್ರಿಯೆಗೆ ಸಿದ್ಧವಾಗಿದೆ. ಎಲ್ಲ ಮತಗಟ್ಟೆ ಅಧಿಕಾರಿಗಳು ಚುನಾವಣಾ ಪ್ರಕ್ರಿಯೆ ನಡೆಸಲು ಸನ್ನದ್ಧರಾಗಿದ್ದಾರೆ.
ಸುಲೇಮಾನ್ ಪಠಾಣ್. ಎಷ್ಟದು ದೇವ?
ಇಲ್ಲಿ ಮಾಡಿ ಸಹಿ. ತಗೋ ಈ ಚೀಟಿ, ಸಹಿ ಮಾಡು ಇಲ್ಲಿ.
ಸುಲೇಮಾನ್ ಪಠಾಣ್ 32 ಆಗ್ಬೇಕು ನೋಡ್ರಿ ಹಿಡ್ಕೊಂಡ.
31 ಇದು.
ಇದು
ಸಾಕು, ನಿನ್ನ ಹೆಸರು ಅಷ್ಟ ಬರೆಯಪ್ಪ. ಹಾ, ತಗೋ ಚೀಟಿ.
ಇವನ್ನ ಸುಲೇಮಾನ್ 32. ನೆಕ್ಸ್ಟ್ ಬನ್ನಿ.
ಸುಲೇಮಾನ್.
ನಿನ್ನ ಹೆಸರೇನ?
ಸಹಿ ಮಾಡಿಲ್ಲ.
ಮಲ್ಲಿಕ್.
ತಮ್ಮ ಇಲ್ಲಿ ಆಧಾರ್ ನಂಬರ್
ರಿಯಾನ.
99 74.
ಮಲ್ಲಿಕ್ ರಿಯಾನ.
ಮಲ್ಲಿಕ್.
ರಿಯಾನ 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 ಮಲ್ಲಿಕ್ ರಿಯಾನ.
ಮತ ಎಣಿಕೆ ದಿನಾಂಕ 4/7/2024 ಮಧ್ಯಾಹ್ನ 2:15ಕ್ಕೆ. ಪ್ರಮಾಣವಚನ 5/7/2024.
ಶಾಲಾ ಸಂಸತ್ ಚುನಾವಣೆಯಲ್ಲಿ ಚುನಾಯಿತನಾಗಿದ್ದು, ನಾನು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಶಾಲಾ ಸಂಸತ್ಗೆ, ನೀವು ಯಾವ ಮಂತ್ನಾಗಿರಿ ಅದನ್ನು ಹೇಳ್ರಿ. ಕಾನೂನಿನ ಮೂಲಕ ಸ್ಥಾಪಿತವಾದ ನನ್ನ ಶಾಲೆಗೆ ಅಧೀನನಾಗಿ ಸತ್ಯ, ಶ್ರದ್ಧೆ, ಪ್ರಾಮಾಣಿಕವಾಗಿ ವಿವಿಧ ಕಾರ್ಯಗಳನ್ನು ನಿರ್ವಹಿಸುತ್ತೇನೆಂದು ಮತ್ತು ಎಲ್ಲ ಮಕ್ಕಳ ಶೈಕ್ಷಣಿಕ ಪ್ರಗತಿಗೆ ಶ್ರಮಿಸುತ್ತಾ ಶಾಲಾ ಆಸ್ತಿ ಮತ್ತು ಸೌಂದರ್ಯವನ್ನು ಹಾಳು ಮಾಡದೆ ಕಾಪಾಡಿಕೊಂಡು ಮಕ್ಕಳಲ್ಲಿ ಯಾವುದೇ ರೀತಿ ಭೇದ ಭಾವ ಮಾಡದೆ ತಂದೆ ತಾಯಿ ಗುರು ಹಿರಿಯರ ಮಾತುಗಳನ್ನು ಚಾಚೂ ತಪ್ಪದೆ ಪಾಲಿಸುತ್ತೇನೆಂದು ಸರಸ್ವತಿ ಮಾತೆಯ ಹೆಸರಿನಲ್ಲಿ ಪ್ರಮಾಣ ಮಾಡುತ್ತೇನೆ.